ಚಿತ್ರ ನಮ್ಮ ಬಸವ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸರ್ ಅವರು ನಟಿಸಿದ್ದು. ಈ ಚಿತ್ರ ಎರಡು ಸಾವಿರದ ಐದರಲ್ಲಿ ಬಂದಿದ್ದು. ಚಿತ್ರ ಸೂಪರ್ ಹಿಟ್ಟಾಗಿತ್ತು. ಮತ್ತು ನಾನು ಜೇವರ್ಗಿಯಿಂದ ಬಿಜಾಪುರ ಬರುವಾಗ ಬಸ್ಸಲ್ಲಿ ನೋಡಿದ್ದು. ನಾವೆಲ್ಲ ಚಿಕ್ಕವರಿದ್ದಾಗ ಜೇವರ್ಗಿಲಿದ್ದು ನಾವು. ಹಾಡು ಅಲ್ಲೋಲ ಕಲ್ಲೋಲ ಹಾಡು. ಅಲ್ಲೋಲ ಕಲ್ಲೋಲ ಪ್ರೀತಿಯಲ್ಲಿ ಯಾರನ್ನೂ ಬಿಟ್ಟಿಲ್ಲ ಈ ಪ್ರೇಮ ಜಾಲ. ಬಾ ಎಂದು ಎಂದಾಗ ಎಂದು ಬರೋದಿಲ್ಲ, ಹೋಗೆಂದು ಎಂದಾಗ ಎಂದೆಂದು ಹೋಗಲ್ಲ, ಹೀಗೇಕೆ ಪ್ರೀತಿಯೇ. ಬಾ ಎಂದು ಎಂದಾಗ ಎಂದು ಬರೋದಿಲ್ಲ, ಹೋಗೆಂದು ಎಂದಾಗ ಎಂದೆಂದು ಹೋಗಲ್ಲ, ಪ್ರೀತಿ ನೀಗೆ ಕಣೆ. ಓ ಪ್ರೀತಿನೋ ಸತ್ಯನೋ ಪ್ರೀತಿನೋ ನಿತ್ಯ, ಮುಚ್ಚಿಟ್ಟು ಬಚ್ಚಿಟ್ಟು ಈ ಪ್ರೀತಿ ಸಾಯಲ್ಲ. ನಾನಲ್ಲ ನಿನ್ನಲ್ಲ ಬ್ರಹ್ಮನಿಗೂ ಆಗಲ್ಲ, ಪ್ರೀತಿಗೆ ಸೋಲಿದೆ. ಓ ನಮ್ಮಂತೆ ಎಂದೆಂದು ನಡೆಯಲು ಎಂದೆಂದು ಪ್ರೀತಿ ನೋವಿದೆ. ಬಾ ಎಂದು ಅಂದಾಗ ಎಂದು ಬರೋದಿಲ್ಲ, ಹೋಗೆಂದು ಅಂದಾಗ ಎಂದೆಂದು ಹೋಗಲ್ಲ, ಪ್ರೀತಿ ನೀಗೆ ಕಣೆ. ಓ ಅಲ್ಲೋಲ ಕಲ್ಲೋಲ ಪ್ರೀತಿಲಿ ಯಾರನ್ನೂ ಬಿಟ್ಟಿಲ್ಲ ಈ ಪ್ರೇಮ ಜಾಲ. ಪ್ರೀತಿನ ಸತ್ಯನೋ ಪ್ರೀತಿನೋ ನಿತ್ಯ, ಪ್ರೀತಿನ ಹದ್ದೇನೋ ಪ್ರೀತಿನ ಅಂತ್ಯ, ಪ್ರೀತಿನ ಶ್ವಾಸ ಪ್ರೀತಿನ ವಿಶ್ವಾಸ, ಪ್ರೀತಿನ ಸುತ್ತೋದು ಈ ಭೂಮಿ ಆಕಾಶ, ಪ್ರೀತಿನ ಈ ಪ್ರಾಣವೇ. ಓ ನಮ್ಮೂರು ಮಾಡೋದು ಚೆಲ್ಲಾಟ ಆಡೋದು ಪ್ರೀತಿಗೆ ಹವ್ಯಾಸವೇ. ಬಾ ಎಂದು ಅಂದಾಗ ಎಂದು ಬರೋದಿಲ್ಲ, ಹೋಗೆಂದು ಅಂದಾಗ ಎಂದೆಂದು ಹೋಗಲ್ಲ, ಹೀಗೇಕೆ ಓ ಪ್ರೀತಿಯೇ. ಅಲ್ಲೋಲ ಕಲ್ಲೋಲ ಪ್ರೀತಿಲಿ ಅಲ್ಲೋಲ ಕಲ್ಲೋಲ. Thank you so much. ಇಂತಿ ನಿಮ್ಮ ಮುದ್ದು ಚೇತು. ಹಿಂಗೆ ಪ್ರೀತಿ ಮಾಡಿ. ವಾಯ್ಸ್ ಅಷ್ಟು ಕ್ಲಿಯರ್ ಇಲ್ಲ, ಆದರೂ ಪ್ರಯತ್ನ ಮಾಡಕತ್ತೀನಿ. Thank you.